ಈಗ ನೀವು ಹೇಳೋದು ಸರಿಯಾಗಿದೆ. ಬರಗೂರು ರಾಮಚಂದ್ರಪ್ಪನವರು ಒಬ್ಬ ಮೇಷ್ಟ್ರಾಗಿ, ಸಾಹಿತಿಗಳಾಗಿ ಭಾಳ ಮುಖ್ಯವಾಗಿ ಅವರು ಪ್ರೇರಣೆ ಬೇಕಾಗೋದು ಮಕ್ಕಳಿಗೆ. ಪಕ್ಕದಲ್ಲಿ ಬಾಲಕಿಯರ ಕಾಲೇಜಿದೆ, ಸ್ಕೂಲ್ ಮಕ್ಕಳಿದ್ದಾರೆ. ಇದು ಒಂದು ಹಿಂದೆ ಕಟ್ಟಿದ್ದು, ಯಾವುದೇ ಕಾರಣಕ್ಕೂ ಅವ್ರ ಹೆಸರಲ್ಲಿ ಕಟ್ಟಿರ್ತಕ್ಕಂಥ ಒಂದು ಮಾನ್ಯುಮೆಂಟ್ ಥರದ್ದು ಒಂದು ಏನು ಸ್ಟೇಜ್ ಇದೆ, ರಂಗಮಂದಿರ ಇದೆ, ಬಯಲು ರಂಗಮಂದಿರ, ಅದನ್ನು ಹಾಗೆ ಉಳಿಸ್ಕೋಬೇಕು ಅನ್ನೋದು ನಮ್ಮ ತೀರ್ಮಾನ. ಹಾಗಾಗಿ ಅದಕ್ಕೆ ಮುಂದೆ ಆ ಮುಂದೆ ಇರ್ತಕ್ಕಂಥ ಜಾಗದಲ್ಲಿ ಒಂದು ಶೆಲ್ಟರ್ ಮಾಡಿ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಪ್ರತಿದಿನ ಬಂದು ಇಲ್ಲಿ ಪ್ರೇಯರ್ ಮಾಡಿಕೊಂಡು ಅವ್ರ ಕ್ಲಾ ತರಗತಿಗಳಿಗೆ ಹೋಗುವಂಥದ್ದು, ಜೊತೆಗೆ ಆ ಶಾಲೆಗೆ ಸಂಬಂಧಪಟ್ಟದ್ದು, ಕಾಲೇಜಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳನ್ನು, ವಾರ್ಷಿಕೋತ್ಸವ ಇರ್ಬೋದು ಅಥವಾ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಇರ್ಬೋದು, ಅಂಥದ್ದನ್ನು ಮಾತ್ರ ಇಲ್ಲಿ ಮಾಡುವಂಥದ್ದಕ್ಕೆ ಅವಕಾಶ ಆಗುತ್ತೆ. ಇನ್ನು ರಂಗಮಂದಿರ ಖಂಡಿತ ಈ ತಾಲೂಕಿಗೆ ಒಂದು ಸುಸಜ್ಜಿತ ರಂಗಮಂದಿರದ ಅವಶ್ಯಕತೆ ಇದೆ. ಶಿರಾ ತಾಲೂಕಿನಲ್ಲಿ ರಂಗ ಕಲಾವಿದರು ಬಹಳ ಜನ ಇದ್ದಾರೆ. ನಿರಂತರವಾಗಿ ನಾಟಕಗಳು ನಡೀತಾ ಇದೆ. ಅಲ್ಲೆಲ್ಲ ಪ್ರೆಸಿಡೆನ್ಸಿ ಕಾಲೇಜ್ ಪಕ್ಕದಾಗಿರೋ ಕಾಲೇಜ್ ಜಾಗದಾಗ ಮಾಡ್ತಾರೆ. ಆ ಕಾಲೇಜ್ಗೂ ಮಕ್ಳಿಗೂ ತೊಂದರೆ. ಹಾಗಾಗಿ ಒಂದು ಒಳ್ಳೆ ರಂಗಮಂದಿರ ಆಗಬೇಕು, ನಗರದ ಹೃದಯ ಭಾಗದಲ್ಲಿ ಆ ರೀತಿಯ ಒಂದು ರಂಗ ಮಾಡಕ್ ಮಂದಿರ ಕಟ್ಟಿಕೊಡ್ಬೇಕು ಅನ್ನೋದು ನಮಗೂ ಆಶಯ ಇದೆ. ಖಂಡಿತ ಅದು ಕಾಲ ಕೂಡ ಬಂದಾಗ ಒಂದು ಸೂಕ್ತವಾದ ಜಾಗವನ್ನು ಹುಡುಕಿ ಕನಿಷ್ಠ ಇಡೀ ತಾಲೂಕಿನ ಜನ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮ ಆದರೂ ಕೂಡ, ಯಾವುದೇ ರಂಗ ಕಲಾವಿದರು ಅವರ ಪ್ರದರ್ಶನಗಳಿರ್ಬೋದು, ಆ ರೀತಿಯ ಒಂದು ನನಗಂತೂ ಅದೊಂದು ಕನಸಿದೆ. ಕನಿಷ್ಠ ಒಂದು ಎರಡು ಮೂರು ಸಾವಿರ ಜನ ಒಟ್ಟಿಗೆ ಕೂರುವಂಥ ಒಂದು ರಂಗಮಂದಿರ ನಿರ್ಮಾಣ ಆಗಬೇಕು. ಏನೀಗ ರಾತ್ರಿ ಹೊತ್ತು ನಾಟಕಗಳು ನೋಡೋ ಸಂಸ್ಕೃತಿ ಈಗಿಲ್ಲ, ಅದು ಹಳೆ ಕಾಲದ ಜನ ನೋಡೋರು. ಹಗಲೊತ್ತೇ ಕುತ್ಕೊಂಡು ಏನು ನಮ್ಮ ಇದರಲ್ಲಿ ತುಮಕೂರಿನಲ್ಲಿ ಗುಬ್ಬಿ ವೀರಣ್ಣ ರಂಗಮಂದಿರ ಇದೆ, ಆ ಪ್ರಕಾರ ಅದಕ್ಕಿಂತ ದೊಡ್ಡದಾದಂಥ ಒಂದು ರಂಗಮಂದಿರ ಮಾಡಬೇಕು ಅನ್ನೋ ಕಲ್ಪನೆ ಇದೆ. ಖಂಡಿತ ಮುಂದಿನ ದಿನಗಳಲ್ಲಿ ಎಲ್ಲ ರಂಗ ಕಲಾವಿದರ ಜೊತೆ, ಸಾಹಿತಿಗಳ ಜೊತೆ, ಈ ಜನಪ್ರತಿನಿಧಿ ಜೊತೆ ಮಾತಾಡಿ ಆ ರೀತಿ ನಾವು ಅದೊಂದು ಕಾರ್ಯಕ್ರಮ ರೂಪಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಈಗ ಶೆಟ್ಟರ್ ಏನಾಗ್ತದೆ, ಇದು ಈಗ ನಮ್ಗೆ ಈಗ ಮುಖ್ಯ ರಸ್ತೆಯಲ್ಲಿ ತುಂಬಾ ಆಫೀಸ್ಗಳಿದಾವೆ, ಸರ್ಕಾರಿ ಆಫೀಸ್ಗಳಿದಾವೆ, ಜೊತೆಗೆ ಬ್ಯಾಂಕುಗಳಿದಾವೆ. ಎಲ್ಲ ಒಂದ್ ಕಡೆ ಮುಂದಕ್ಕೊಂದಿನ ಪಾರ್ಕಿಂಗ್ ಮಾಡ್ಕೊಂಡ್ಬಿಟ್ರೆ ಅಂದ್ರೆ ಒಂದು ಅವಮಾನ ಆಗಂತ.
ಇಲ್ಲ, ಚಾನ್ಸೇ ಇಲ್ಲ. ಇಲ್ಲಿ ಯಾವಾಗ ಹಿಂದೆ ಒಂದು ಕಾಲ ಇತ್ತು, ನಾವು ಇದಕ್ಕೆ ಒಂದು ಆವರಣ ಕಾಂಪೌಂಡ್ ಮಾಡೋವರೆಗೆ ಅದೆಲ್ಲ ನಡೀತಾ ಇತ್ತು. ಈಗ ಕಾಂಪೌಂಡ್ ಆದಮೇಲೆ ನಮ್ಮ ತಾಲೂಕಿನ ಹೆಣ್ಣು ಮಕ್ಕಳು ಭಾಳ ಸುರಕ್ಷಿತವಾದ ವಾತಾವರಣದಲ್ಲಿ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಈಗ ಯಾರು ಹೊರಗಡೆಯವರು ಆ ಯೋಚನೆಯೂ ಮಾಡಲ್ಲ, ಇಲ್ಲಿ ಒಳಗಡೆ ಬಂದು ಪಾರ್ಕ್ ಮಾಡಬೇಕು ಅನ್ನೋ ಥರದ ಯೋಚನೆ ಮಾಡಲ್ಲ. ಗೇಟ್ ಇದೆ, ಅದಕ್ಕೊಬ್ಬರು ಸೆಕ್ಯೂರಿಟಿ ಇದ್ದಾರೆ, ಆ ಕೆಲಸ ಆಗುತ್ತೆ.